Hi hello welcome back to all. ಆಂಜನೇಯನಿಗೆ ಈ ರಾಶಿಯವರೆಂದರೆ ಶ್ರೀರಾಮನಷ್ಟೇ ಪ್ರಿಯೆ. ಯಾರು ಎಷ್ಟು ಕೇಡೆ ಬಯಸಿದರೂ ಕಿಂಚಿತ್ತು ತಾಕದಂತೆ ಕಾಯುವನು ಅಂಜನಿ ಪುತ್ರ. ಹನುಮಂತ ಭಕ್ತರ ನೆಚ್ಚಿನ ದೇವತೆಗಳಲ್ಲಿ ಒಬ್ಬರು. ಜನರು ಆಂಜನೇಯನನ್ನು ಪೂರ್ಣ ಭಕ್ತಿಯಿಂದ ಪೂಜಿಸುತ್ತಾರೆ. ಮಂಗಳವಾರದಂದು ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನರು ಹನುಮಂತನನ್ನು ಪೂಜಿಸುವುದನ್ನು ಕಾಣಬಹುದು. ಯಾರು ಹನುಮಂತನನ್ನು ಮನಃಪೂರ್ವಕವಾಗಿ ಪೂಜಿಸುತ್ತಾರೋ ಅವರಿಗೆ ಆಂಜನೇಯನ ಆಶೀರ್ವಾದ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಭಗವಾನ್ ಹನುಮಂತನಿಗೆ ಅತ್ಯಂತ ಪ್ರಿಯವಾದ ಒಟ್ಟು ನಾಲ್ಕು ರಾಶಿಗಳಿವೆ. ಈ ರಾಶಿಯವರೆಂದರೆ ಆಂಜನೇಯನಿಗೆ ಶ್ರೀರಾಮನಷ್ಟೇ ಪ್ರಿಯ ಎನ್ನಲಾಗುತ್ತದೆ. ಅಂತಹ ಅದ್ಭುತ ನಾಲ್ಕು ರಾಶಿಗಳು ಯಾವುವೆಂದು ತಿಳಿಯೋಣ. ಮೇಷರಾಶಿ ಮೊದಲಿಗೆ. ಜ್ಯೋತಿಷ್ಯ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಭಗವಾನ್ ಹನುಮಂತನ ನೆಚ್ಚಿನ ರಾಶಿಗಳಲ್ಲಿ ಮೇಷವು ಮೊದಲ ಸ್ಥಾನದಲ್ಲಿದೆ. ಈ ರಾಶಿಯವರಿಗೆ ಹನುಮಂತನ ವಿಶೇಷ ಆಶೀರ್ವಾದವಿರುತ್ತದೆ. ಈ ರಾಶಿಯ ಜನರು ಬಲವಾದ ಇಚ್ಛಾಶಕ್ತಿ ಮತ್ತು ಏಕಾಗ್ರತೆಯ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಏಕೆಂದರೆ ಭಗವಾನ್ ಹನುಮಂತನು ಈ ರಾಶಿಯವರನ್ನು ಸದಾ ಸಂತೋಷದಿರುವಂತೆ ಕಾಪಾಡುತ್ತಾನೆ ಎಂದು ನಂಬಲಾಗಿದೆ. ಇನ್ನು ಈ ರಾಶಿಯ ಜನರೆಂದರೆ ರಾಮನಷ್ಟೇ ಪ್ರಿಯಂತೆ. ಹೀಗಾಗಿ ಇವರಿಗೆ ಏನು ಕೇಡು ಬಯಸಿದರೂ ಆಂಜನೇಯ ಕೃಪೆಯಿಂದ ತಾಕುವುದಿಲ್ಲ ಎನ್ನಲಾಗುತ್ತದೆ. ಎರಡನೇದು ಸಿಂಹರಾಶಿ. ಈ ಜನರು ತಮ್ಮ ಜೀವನೋದ್ದಕ್ಕೂ ಹನುಮಂತನ ದೇವ ವಿಶೇಷ ಆಶೀರ್ವಾದವನ್ನು ಪಡೆಯುತ್ತಾರೆ. ಜೀವನದ ಸಮಸ್ಯೆಗಳಿಂದ ರಕ್ಷಿಸುವುದಲ್ಲದೆ ದಾರಿಯಲ್ಲಿ ಬರುವ ಯಾವುದೇ ಸಮಸ್ಯೆ ಅಥವಾ ಅಪಘಾತವನ್ನು ಆಂಜನೇಯನೇ ಸ್ವತಃ ತಡೆಯುತ್ತಾರೆ. ವೃತ್ತಿ ಮತ್ತು ವ್ಯವಹಾರಗಳಲ್ಲಿ ಪ್ರಗತಿ ಇರುತ್ತದೆ. ಮೂರನೇದು ವೃಶ್ಚಿಕ ರಾಶಿ. ಈ ರಾಶಿಯವರು ಜನರು ಹನುಮಂತನ ವಿಶೇಷ ಆಶೀರ್ವಾದವನ್ನು ಪಡೆಯುತ್ತಾರೆ. ಈ ರಾಶಿಯ ಜನರು ಹನುಮಂತನ ಕೃಪೆಯಿಂದ ತಮ್ಮ ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ವಿಯಾಗುತ್ತಾರೆ. ಈ ಜನರು ಹನುಮಂತನನ್ನು ಪೂಜಿಸುವುದರಿಂದ ಬಹಳಷ್ಟು ಪ್ರಯೋಜನಗಳನ್ನು ಪಡೆಯುತ್ತಾರೆ. ಇದಲ್ಲದೆ ಅವರು ಹಣಕಾಸಿನ ಸಂಪನ್ಮೂಲಗಳ ಕೊರತೆಯಿಂದ ಕಡಿಮೆ ಪರಿಣಾಮ ಬೀರುತ್ತಾರೆ. ಕೊನೆಯದಾಗಿ ಕುಂಭರಾಶಿ. ಈ ರಾಶಿಯ ಜನರು ವಿಶೇಷವಾಗಿ ಹನುಮಂತನ ಆಶೀರ್ವಾದವನ್ನು ಪಡೆಯುತ್ತಾರೆ. ಈ ಜನರು ತಮ್ಮ ಎಲ್ಲ ಕೆಲಸಗಳಲ್ಲಿ ಸಮೃದ್ಧರಾಗಿರುತ್ತಾರೆ ಮತ್ತು ಆಂಜನೇಯನ ಅನುಗ್ರಹದಿಂದ ಕೆಲಸಗಳು ಅಡೆತಡೆಗಳಿಂದ ಮುಕ್ತವಾಗುತ್ತಾರೆ. ಆರ್ಥಿಕ ಸ್ಥಿತಿಯು ಅನುಕೂಲಕರವಾಗಿರುತ್ತದೆ. ಆಂಜನೇಯನೆಂದರೆ ಈ ರಾಶಿಯವರಿಗೆ ಅಚ್ಚುಮೆಚ್ಚು. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.